Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸ್ಪೆಷಲ್ ವಿಡಿಯೋ ಏನು ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ನಮ್ಮಮ್ಮ ತುಪ್ಪವನ್ನು ಹೇಗೆ ರೆಡಿ ಮಾಡ್ತಾರೆ ಮತ್ತು ಈ ತುಪ್ಪ ಬೇಗ ಕೆಡದ ರೀತಿಲಿ ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಹಾಗೆಯೇ ತುಪ್ಪ ಕಾಯಿಸುವಾಗ ಒಂದೊಳ್ಳೆ ಪರಿಮಳ ಬರಲಿಕ್ಕೆ ಏನೆಲ್ಲ ಹಾಕ್ತಾರೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ, ಮನೆಯಲ್ಲೇ ಆರೋಗ್ಯಕರವಾದ ತುಪ್ಪ ಹೇಗೆ ರೆಡಿ ಮಾಡೋದಂತ ನೋಡುವ. ತುಪ್ಪ ಮಾಡೋದಕ್ಕೆ ಮೊದಲಿಗೆ ಬೆಣ್ಣೆ ಸಿಗಬೇಕಲ್ವ, ಅದಕ್ಕೆ ಒಂದು ಗಂಜಿಲಿ ನೀವು ನೋಡ್ತಾ ಇರ್ಬೋದು ಹಾಲಿನ ಕೆನೆಯನ್ನು ಸ್ಟೋರ್ ಮಾಡಿ ಇಟ್ಟಿರೋದನ್ನು. ಹಾಲಿನ ಕೆನೆ ತುಂಬ ಇತ್ತು ಅಂದರೆ ಬೆಣ್ಣೆ ಸಿಗುತ್ತೆ. ಹಾಲಿನ ಕೆನೆ ಜೊತೆಗೆ ಗಟ್ಟಿ ಹಾಲು ಕೂಡ ಹಾಕ್ತೇವೆ, ಅದು ಮೊಸರಾಗುತ್ತೆ. ಮೊಸರಾದಮೇಲೆ ಸ್ವಲ್ಪ ಹುಳಿ ಬಂದು 3 ದಿವಸಕ್ಕೆ ಸ್ಟೋರ್ ಮಾಡಿ ಮಜ್ಜಿಗೆ ಕಡಿತಾರೆ. ಆವಾಗ 3 ದಿವಸಕ್ಕೆ ಮಜ್ಜಿಗೆ ಕಡಿದ್ರೇ ಮಜ್ಜಿಗೆ ಕುಡಿಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಹುಳಿ ಇರಲ್ಲ. ಎಲ್ಲಾದರೂ 5 ಡೇಸ್ ಆಯಿತು, ಅದಕ್ಕಿಂತ ಹೆಚ್ಚು ಡೇ ಇಟ್ಟರೆ ಮಜ್ಜಿಗೆ ಹುಳಿ ಬಂದಿರುತ್ತೆ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಹಾಲಿರೋದಕ್ಕೆ 3 ಡೇಸ್ಗೆ ಮಜ್ಜಿಗೆನ ಕಡಿತಾರೆ. ನೋಡಿ, ಮಜ್ಜಿಗೆನ ಹೇಗೆ ಕಡಿತಾ ಇದ್ದಾರೆ ನಮ್ಮ ಅಮ್ಮ ಅಂತ. ಸ್ವಲ್ಪ ತುಂಬ ಮಜ್ಜಿಗೆ ಕಡಿಯೋದಕ್ಕೆ ಇದ್ದರೆ 1 ಗಂಟೆ ಆದರೂ ಬೇಕು ಬೆಣ್ಣೆ ಸಿಗಲಿಕ್ಕೆ. ಮಜ್ಜಿಗೆ ಕಡಿಯೋ ಮೊದಲಿಗೆ ಬಿಸಿ ನೀರನ್ನ ಕಾಯಿಸಿ ಈ ಗುತ್ತಿಗೆ ಹಾಕಿ ಆಮೇಲೆ ಪಾತ್ರೆಯಲ್ಲಿರುವ ಈ ಮೊಸರನ್ನ ಆ ಮಜ್ಜಿಗೆ ಗುತ್ತಿಗೆ ಹಾಕ್ತಾರೆ. ಇದು ಸ್ಟೀಲ್ನ ಮಜ್ಜಿಗೆ ಗುತ್ತಿಗೆ. ಮೊದಲಿಗೆ ಹಳೆ ಕಾಲದಲ್ಲೆಲ್ಲ ಬಿದಿರಿನ ಮಜ್ಜಿಗೆ ಗುತ್ತಿಗೆಲ್ಲ ಇತ್ತು. ಇವಾಗ ಬಿದಿರಿನ ಮಜ್ಜಿಗೆ ಗುತ್ತಿಗೆ ಅಟ್ಟದ ಮೇಲಿದೆ, ಯಾರು ಕೂಡ ಯೂಸ್ ಮಾಡಲ್ಲ. ಇವಾಗ ಮಿಷಿನ್ ಕೂಡ ಬಂದಿದೆ. ಬಟ್ ನಮ್ಮಮ್ಮ ಇಲ್ಲಿ ಸ್ವಲ್ಪ ಸರ್ಕಸ್ ಮಾಡ್ತಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ. ನಾವಿಲ್ಲಿ ಮಜ್ಜಿಗೆ ಕಡಿಯುವ ಸ್ಟೀಲ್ಗೆ ಮಜ್ಜಿಗೆ ಗುತ್ತಿಗೆ ಅಂತ ಅಂತೀವಿ. ನೀವೇನಂತೀರಾ ಅಂತ ಗೊತ್ತಿಲ್ಲ, ಬೇರೆ ಏನಾದರೂ ಹೇಳ್ತಾರೆ ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ನೋಡುವ. ನೀವಿಲ್ಲಿ ನೋಡ್ತಾ ಇರ್ಬೋದು ಬೆಣ್ಣೆ ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಮೇಲೆ ಬರ್ತಾ ಇದೆ ಅಂತ. ಇದಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಬೆಣ್ಣೆನ ಪಾತ್ರೆಯಲ್ಲಿ ಎತ್ತಿಟ್ಕೊಂಡಿದ್ದಾರೆ, ನೀವಿಲ್ಲಿ ನೋಡ್ಬೋದು. ನೋಡಿ, ಇದೊಂದು ಸ್ವಲ್ಪ ಕೊನೆಯಲ್ಲಿ ಸಿಕ್ಕಿರೋ ಬೆಣ್ಣೆನ ಕಡಿತಾ ಇರೋದು. ಹಾಗೆ ಎಲ್ಲ ಬೆಣ್ಣೆನ ಕೂಡ ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಅಂಟ್ಕೊಂಡಿರೋದು. ಪಾತ್ರೆ ನೋಡಿ ಇಲ್ಲಿ ಇದೆ. ಇದಕ್ಕೆ ಇವಾಗ ಮಜ್ಜಿಗೆನ ಅದೇ ಪಾತ್ರೆಗೆ ಹಾಕ್ತಾ ಇದ್ದಾರೆ. ಹಾಗೆಯೇ ಇವತ್ತಿನ ಬೆಳಗಿನ ಹಾಲನ್ನು ಕೆನೆ ಕಟ್ಟಿ ಒಲೆಯಲ್ಲಿ ಸೈಡಲ್ಲಿ ಇಟ್ಟಿರೋದು. ಅಮ್ಮ ಮಜ್ಜಿಗೆ ಕಡಿತಾ ಇದ್ರು, ನನಗೆ ಮಜ್ಜಿಗೆ ಕುಡಿಬೇಕು ಅಂತ ಆಸೆ ಆಯಿತು. ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಜ್ಜಿಗೆನ ಕುಡಿದೆ, ತುಂಬಾ ಖುಷಿ ಆಯಿತು. ಹುಳಿ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಇವಾಗ ಬೆಣ್ಣೆ ರೆಡಿ ಆಗಿದೆ. ಬೆಣ್ಣೆ ಕರಗಿಸಿ ತುಪ್ಪ ಹೇಗೆ ಮಾಡ್ತಾರೆ ನೋಡುವ. ಈ ಬೆಣ್ಣೆ ಕರಗಲಿಕ್ಕೆ ಸುಮಾರು ಕಾಲು ಗಂಟೆ ಆದರೂ ಬೇಕು. ಆಮೇಲೆ ನಿಮಗೆ ಗೊತ್ತಾಗುತ್ತೆ ತುಂಬ ಬೆಣ್ಣೆ ಇದ್ದಿದ್ದು ಇವಾಗ ಹೇಗೆ ಕಮ್ಮಿ ತುಪ್ಪ ಕಾಣಿಸ್ತಿದೆ ಅಂತ. ಹೌದು, ಬೆಣ್ಣೆ ಚೆನ್ನಾಗಿ ಬಾಯ್ಲ್ ಆಗ್ತಾ ಅದರ ನೀರಿನ ಅಂಶ ಎಲ್ಲ ಇಂಗಿ ತುಪ್ಪ ರೆಡಿ ಆಗುತ್ತೆ.
ಬೆಣ್ಣೆ ಚೆನ್ನಾಗಿ ಬಾಯ್ಲ್ ಆಗ್ತಿರುವಾಗಲೇ ಇದಕ್ಕೆ 3 ಲವಂಗ ಒಂದೊಳ್ಳೆ ಪರಿಮಳಕ್ಕೆ ಹಾಕ್ತಾ ಇದ್ದಾರೆ. ಆಮೇಲೆ ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ತಿರುಗಿಸ್ಕೊಂಡಾದಮೇಲೆ 4ರಿಂದ 5 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇದ್ದಾರೆ. ಇದು ಕೂಡ ಒಂದು ಒಳ್ಳೆ ಫ್ಲೇವರ್ಗೋಸ್ಕರ ಅಂತಲೇ ಹೇಳ್ಬೋದು. ಆಮೇಲೆ ಸ್ವಲ್ಪ ಅರಿಶಿಣ ಒಂದೊಳ್ಳೆ ಕಲರ್ ಬರಲಿಕ್ಕೆ ಹಾಕ್ತಾ ಇರೋದು. ಇವಿಷ್ಟನ್ನು ಹಾಕ್ಕೊಂಡು ಲೈಟಾಗಿ ತಿರುಗಿಸ್ಕೋಬೇಕು, ಚೆನ್ನಾಗಿ ಬಾಯ್ಲ್ ಆಗ್ತಾ ಇರಬೇಕು. ಹಾಗೆ ಅರಿಶಿನ ಎಲೆ ಮನೆ ಹತ್ತಿರ ಇತ್ತು, ಒಂದು 2 ಎಲೆ ತಗೋಬರೋಕ್ಕೆ ಹೇಳಿದರು, ಅದನ್ನು ಕೂಡ ಕೊನೆಯಲ್ಲಿ ಬಾಯ್ಲ್ ಆಗ್ತಿರುವಾಗಲೇ ಹಾಕ್ತಾರೆ. ಅರಿಶಿನ ಎಲೆಯಲ್ಲಿರುವ ನೀರನ್ನು ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಇದೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಯ್ಲ್ ಆಗಬೇಕು. ಕೊನೆಯಲ್ಲಿ ಅರಿಶಿನ ಎಲೆಯನ್ನು ಹಾಕ್ತಾರೆ. ಇದು ಈ ಮುಂಚೆ ತುಂಬಿಸಿಟ್ಟ ತುಪ್ಪದ ಭರಣಿ ಖಾಲಿ ಆಗಿಬಿಟ್ಟಿದೆ. ನೆಕ್ಸ್ಟ್ ಟೈಮು ಬೆಣ್ಣೆ ರೆಡಿ ಆದಾಗ ತುಪ್ಪ ಅದಕ್ಕೆ ತುಂಬಿಸಿ ಇಡ್ತಾರೆ. ನೋಡಿ, ಇವಾಗ ಅರಿಶಿನ ಎಲೆಯನ್ನು ಹಾಕ್ತಾ ಇರೋದು. ಒಂದು ಸುಮಾರು 15 ನಿಮಿಷ ಆದರೂ ಚೆನ್ನಾಗಿ ತುಪ್ಪ ಜೊತೆಗೆ ಅರಿಶಿನ ಎಲೆ ಬಾಡಬೇಕು. ನೋಡಿ, ಅರಿಶಿನ ಎಲೆ ಚೆನ್ನಾಗಿ ಬಾಡಿದೆ ಮತ್ತು ಫ್ಲೇವರ್ ಕೂಡ ತುಪ್ಪ ಜೊತೆಗೆ ಸಖತ್ತಾಗಿ ಬರ್ತಾ ಇದೆ. ತುಪ್ಪ ರೆಡಿ ಆಯಿತು. ಬಿಸಿ ಆರಿದ ಮೇಲೆ ಬಾಟಲ್ಗೆ ತುಂಬಿಸಿ ಇನ್ನು ನನಗೆ ಕೊಡ್ತಾರೆ. ತುಪ್ಪಕ್ಕೆ ಲವಂಗ, ಏಲಕ್ಕಿ, ಅರಿಶಿಣ ಇಷ್ಟೆಲ್ಲ ಹಾಕಿ ರೆಡಿ ಮಾಡಿದ್ರೆ ತಿನ್ನೋಕ್ಕೆ ತುಪ್ಪ ಚೆನ್ನಾಗಿರುತ್ತೆ. ಮತ್ತು ತುಪ್ಪ ಬೇಗ ಹಾಳಾಗಲ್ಲ. ತುಪ್ಪ ಹಳೇದಾಗ್ತಾ ಆಗ್ತಾ ಹೋದರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಹಾಗೆಯೇ ಸಣ್ಣ ಮಕ್ಕಳಿಗೆ ಮನೆ ಮದ್ದಾಗಿ ತುಂಬ ಹಳೆದಾದ ತುಪ್ಪವನ್ನು ಹೊಗೆ ಹಾಕಲಿಕ್ಕೆ ಯೂಸ್ ಮಾಡ್ತಾರೆ ಅಂತ ಅಮ್ಮ ಹೇಳಿದರು. ಇವಾಗ ರೆಡಿಯಾದ ತುಪ್ಪವನ್ನು ಬಿಸಿ ಬಿಸಿ ರೊಟ್ಟಿಗೆ, ದೋಸೆಗೆ, ಪಾಯಸಕ್ಕೆ ಹಾಕೊಂಡು ತಿಂದರೆ ಆಹಾ ಸೂಪರಾಗಿರುತ್ತೆ. ಒಟ್ಟಿನಲ್ಲಿ ಅಮ್ಮ ನನಗೆ ಹೆಲ್ದಿಯಾದ, ಟೇಸ್ಟಿಯಾದ, ಗರಿ ಗರಿಯಾದ ತುಪ್ಪ ರೆಡಿ ಮಾಡಿ ಕೊಟ್ಟರು. ಮನೆಯಲ್ಲೇ ಮಾಡಿದ ತುಪ್ಪಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ ಗೊತ್ತಾ? ಬಟ್ ಬೆಣ್ಣೆ ಸ್ಟೋರ್ ಮಾಡಿ ತುಪ್ಪ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ. ಹೇಗಿತ್ತು ನನ್ನಮ್ಮ ಮಾಡಿದ ಹೋಮ್ ಮೇಡ್ ತುಪ್ಪ? ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Okay friends, bye.